ಆತ್ಮೀಯ ವೀಕ್ಷಕ ಬಂಧುಗಳೇ, ನೋಡಿ ಎಷ್ಟು ಜನ ನೆರೆದಿದ್ದಾರೆ. ಸೊ ಬಿಳಿಗಿರಿರಂಗನ ಬೆಟ್ಟಕ್ಕೆ ಹೋಗುವಂತಹ ದಾರಿಯಲ್ಲಿರುವಂತಹ ಭೂಲಕ್ಷ್ಮಿ ವರಾಹಸ್ವಾಮಿಯ ದೇವಸ್ಥಾನ ಅಂತ ಏನ್ ಹೇಳ್ತಾರೆ, ಆ ಒಂದು ಸನ್ನಿಧಾನದಲ್ಲಿ ಇದ್ದೀನಿ. ಸೊ 9, 10, 11 2025ರ ಆಗಸ್ಟ್ ತಿಂಗಳೇನಿದೆ, ಇಲ್ಲಿ ಮತ್ತೆ ಮರು ನಿರ್ಮಾಣ ಮಾಡುವಂತಹ ಈ ದೇವಸ್ಥಾನದ ಮರು ನಿರ್ಮಾಣ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ ಸ್ನೇಹಿತರೆ. ಮತ್ತೆ ಎಲ್ಲಾ ಭಕ್ತಾದಿಗಳಿಗೂ ಕೂಡ ದರ್ಶನಕ್ಕೆ ಸಿದ್ಧತೆಯಾಗಿದೆ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನ.
ಸೊ ಹೋಗುವಂತಹ ದಾರಿಯಲ್ಲಿ ಸ್ನೇಹಿತರೆ, ಇಲ್ಲೊಂದು ಆಂಜನೇಯ ಸ್ವಾಮಿಯ ಒಂದು ಗುಡಿಯು ಕೂಡ ಇದೆ. ಬನ್ನಿ, ಹಾಗೆ ಒಳಗಡೆ ಒಂದು ಪ್ರದಕ್ಷಿಣೆಯನ್ನ ಹಾಕ್ಬಿಡೋಣ. ನೋಡ್ತಾ ಇದ್ರಲ್ಲ, ತುಂಬಾ ಶಿಥಿಲ ಆಗ್ಬಿಟ್ಟಿತ್ತು. ಸೊ ಅದನ್ನ ಮತ್ತೆ ಒಂದು 6 ತಿಂಗಳಿಂದ ಈಚೆಗೆ ಈ ಒಂದು ದೇವಸ್ಥಾನವನ್ನ ಮತ್ತೆ ಮರು ನಿರ್ಮಾಣ ಮಾಡಿ ದೇವರ ಭಕ್ತರ ದರ್ಶನಕ್ಕೆ ಮತ್ತೆ ಪ್ರವೇಶವನ್ನ ಪ್ರಾರಂಭ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ಗೆಳೆಯರೇ, ಹೇಗಿದೆ Yalandur ಇನ ಪಟ್ಟಣದ ಮುಖ್ಯ ಕೇಂದ್ರ ಭಾಗದಲ್ಲಿರುವಂತಹ ಒಂದು ದೇವಸ್ಥಾನ. ಸೊ ಒಳಗಡೆ ನೀವು ಭೂಲಕ್ಷ್ಮಿ ವರಾಹಸ್ವಾಮಿಯ ದೇವರ ದರ್ಶನವನ್ನ ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಸೊ ಹೇಗಿದೆ ನಮ್ಮ Yalandur ಇನ ಮುಖ್ಯ ಪಟ್ಟಣದ ಒಳಭಾಗದ ಕೇಂದ್ರ ಭಾಗದಲ್ಲಿ ನೆಲೆಸಿರುವಂತಹ ಭೂಲಕ್ಷ್ಮಿ ವರಾಹಸ್ವಾಮಿ. ಸೊ Yalandur ಪಟ್ಟಣದ ಭೂ ಒಡೆಯ ಅಂತೇಳಿ ಈ ಸ್ವಾಮಿಯನ್ನ ನಾವು ಪೂಜಿಸ್ತೀವಿ. ಭೂಲಕ್ಷ್ಮಿ ವರಾಹಸ್ವಾಮಿಯನ್ನ ನೀವಿಲ್ಲಿ ದರ್ಶನವನ್ನ ಮಾಡಿದ್ರಿ. ಸೊ ಈ ಒಂದು ಸ್ಥಳದ ಹಿನ್ನೆಲೆಯನ್ನ ನೋಡೋದಾದ್ರೆ ಸ್ನೇಹಿತರೆ, ಹಿಂದೆ ಬಿಳಿಗಿರಿ ರಂಗನಾಥ ಸ್ವಾಮಿಯ ಬೆಟ್ಟಕ್ಕೆ ಹೋಗುವಂತಹ ಭಕ್ತರು ಈ Yalandur ಇನ ಪಟ್ಟಣದ ಕೇಂದ್ರ ಭಾಗದಲ್ಲಿರುವಂತಹ ಈ ಒಂದು ಭೂಲಕ್ಷ್ಮಿ ವರಾಹಸ್ವಾಮಿಯ ಆಶೀರ್ವಾದವನ್ನ ಪಡೆದು ಈ ದೇವಸ್ಥಾನಕ್ಕೆ 3 ಪ್ರದಕ್ಷಿಣೆಯನ್ನ ಹಾಕಿ ತದನಂತರ ಅವರು ಬಿಳಿಗಿರಿ ರಂಗನಾಥ ಸ್ವಾಮಿಯ ದರ್ಶನವನ್ನ ಮಾಡ್ತಾ ಇದ್ರು. ಅಂತಹ ಒಂದು ಪುಣ್ಯ ಸ್ಥಳವಾಗಿತ್ತು ಸ್ನೇಹಿತರೆ. ಕಾರಣಾಂತರದಿಂದ ಕೆಲವೊಂದು ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನ ಬಹಳ ಶಿಥಿಲಗೊಂಡಿತ್ತು. ಅದನ್ನ ಇವತ್ತು ಉಡುಪಿ ಮೂಲದ ನೀಲಾವರದ ಸ್ಥಳೀಕರು ಡಾಕ್ಟರ್ ರಮೇಶ್ ಉಡುಪ ಮತ್ತು ಡಾಕ್ಟರ್ ಶಶಿಕಲಾ ಅನ್ನುವಂತಹ ಭಕ್ತರು ಈ ಒಂದು ದೇವಸ್ಥಾನ ಏನಿದೆ ಅದನ್ನ ಮರು ನಿರ್ಮಾಣ ಮಾಡಿದರೆ. ಇವತ್ತು 9, 10, 11, 2025ರಲ್ಲಿ ನಡೀತಿರುವಂತಹ ಮರು ನಿರ್ಮಾಣದ ಈ ಒಂದು ಜೀರ್ಣೋದ್ಧಾರ ಲೋಕಾರ್ಪಣೆಗೆ ಸಿದ್ಧವಾಗಿರುವಂತಹ ಭೂಲಕ್ಷ್ಮಿ ವರಾಹಸ್ವಾಮಿಯ ದೇವಸ್ಥಾನವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಾ. ದೇವರ ಒಂದು ಉಪಸ್ಥಿತಿಯು ಕೂಡ ಇದೆ, ನೋಡ್ತಾ ಇದ್ದೀರಾ ಒಳಗಡೆ.
ಬನ್ನಿ ಸರ್, ಒಳಗೆ ಬನ್ನಿ ಸರ್.
ನೋಡ್ತಾ ಇದ್ದೀರಲ್ಲ. ಸೊ ದೇವಸ್ಥಾನದ ಪಕ್ಕದಲ್ಲೇನೆ ಸ್ವಾಮಿ ಚೆನ್ನಕೇಶ್ವರ ಸ್ವಾಮಿಯ ಒಂದು ಮೂಲ ವಿಗ್ರಹವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಾ ಸ್ನೇಹಿತರೆ. ಸೊ ನೀವು ಬಂದು ಈ ಸ್ವಾಮಿಯ ದರ್ಶನವನ್ನು ಕೂಡ ಮಾಡಿ ನೀವು. ಹಾಗೆ ಇಲ್ಲಿ ಜೀರ್ಣೋದ್ಧಾರ ಮಾಡಿರುವಂತಹ ಡಾಕ್ಟರ್ ಶಶಿಕಲಾ ಮೇಡಮ್ ಮತ್ತು ಡಾಕ್ಟರ್ ರಮೇಶ್ ಉಡುಪನವರು ಏನಿದ್ದಾರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಸೊ ಇವರೇ ಈ ಒಂದು ದೇವಸ್ಥಾನದ ಮರು ನಿರ್ಮಾಣವನ್ನ ಮಾಡಿರುವಂತವರು. ಮೂಲತಃ ಉಡುಪಿಯ ನೀಲವರದವರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಸರ್, ನಮಸ್ತೆ ಇಬ್ಬರಿಗೂ. ಸ್ವಲ್ಪ ಹೀಗೆ ಮುಂದೆ ಬಂದ್ರೆ ಇಲ್ಲಿ ತಾಯಿ ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಿಯು ಕೂಡ ಇದೆ, ನೋಡ್ತಾ ಇದ್ದೀರಾ. ಸರಿ, ಇಲ್ಲಿ ಹೋಗ್ಬೋದು.
ಸೊ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ತಾಯಿ ಮಹಾಲಕ್ಷ್ಮಿ ಅಮ್ಮನವರ ದರ್ಶನವನ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ದರ್ಶನವನ್ನ ಮಾಡಿ ಗೆಳೆಯರೆ.
ಬಹಳ ಚೆನ್ನಾಗಿ ನಡ್ಕೊಂಡು ವರಾಹಸ್ವಾಮಿ ಅಂದ್ರೆ ಬಹಳ ಚೆನ್ನಾಗಿ ನಡ್ಕೊಂಡು ಬಂದಿರೋ ಅಂತಿದ್ರು. ಇಲ್ಲಿ ಏನೋ ನಮ್ ನೋಡಿ, ನಮ್ಮ ಈ ನಗರದ ಜಿಲ್ಲೆ ಒಳಗೆ ಯಾರು ಅಂತ ಕೆಲಸ ಮಾಡಿಲ್ಲ. ಪಾಪ ಇವರು ಉಡುಪಿಯಿಂದ ಬಂದು ಈ ಕೆಲಸ ಮಾಡಿ ನಮ್ಗೆಲ್ಲ ಬಹಳ ಸಂತೋಷ ಪಡ್ತಾರೆ. ಹಿಂದೆ ಪೂರ್ಣಯ್ಯನವರು ಜಗೇದಾರರು ಅಂತಿದ್ರು, ಅವ್ರು 2-3 ಬಂಗ್ಲಿ ಕಟ್ಸಾರೆ. ಅದ್ ಬಿಟ್ರೆ ಇನ್ನೇನು ಇಲ್ಲ ಇಲ್ಲಿ. ಈ ಊರ್ಲಿ ಯಾರು ಏನು ಮಾಡ್ತಾ ಇಲ್ಲ, ಬರೀ ದುಡ್ಡು ಕಾಸು ಸಿಕ್ಕುತ್ತೆ ಅಂದ್ರೆ ನಿಂತಿರ್ತಾರೆ. ಇಲ್ಲಿ ಅಭಿವೃದ್ಧಿ ಕೆಲಸ ಏನು ಆಯ್ತಾ ಇಲ್ಲ. ಈಗ ಇವ್ರು ಬರ್ಲಾಗಿ ಇದು ಬಹಳ ಚೆನ್ನಾಗಿ ನಡೀತಾ ಇದೆ.
ಆಗಿದೆಯಾ?
ಇದು ನಮ್ಮ B R Hills ಅಷ್ಟೇ ನೋಡಿ, ಇಷ್ಟು ಜನ MP MLAಗಳಾಗಾರೆ, ಅವ್ರು ಗುರ್ತಾಗಿ ಒಂದ್ ಕೆಲಸ ಮಾಡಿಲ್ಲ ಅಲ್ಲಿ. ಎಲ್ಲಿ ಬೆಳಗೆರೆ ಬೆಟ್ಟದಲ್ಲಿ ಕೂತ್ಕೊಳಕ್ ಒಂದ್ ಬಸ್ ಸ್ಟ್ಯಾಂಡ್ ಇಲ್ಲ, ಹೆಂಗಸ್ರು ಮಕ್ಳು ನಿಂತ್ಕೊಳಕ ಜಾಗ ಇಲ್ಲ. ಬಹಳ ಇಲ್ಲಿಗೆ ತುಂಬಾ ಇದು ದುಡ್ಡು ಸಿಕ್ಕುತ್ತೆ ಅಂದ್ರೆ ಮಾತ್ರ ಮಾಡ್ತಾರೆ. ಆ ಬೆಟ್ಟದಲ್ಲಿ ಏನು ಅನುಕೂಲ ಮಾಡಿಲ್ಲ ನೋಡಿ. ಆ ಬಸ್ಸು ಆ ಫಾರೆಸ್ಟ್ನವರು ಬಸ್ನವ್ರಿಗೆಲ್ಲ ತೊಂದರೆ ಕೊಡ್ತಾರೆ, ರೋಡ್ ಮಾಡಕ್ ಬಿಡ್ತಾ ಇಲ್ಲ. ಒಂದು ಸಿಂಗಲ್ ಆಗಿ ಹೋಗ್ಬೇಕು ಬಸ್ಸು, ಸಿಂಗಲ್ ಆಗಿ ಹೋಗಿ ಸೈಡ್ಗೆ ಹೋದ್ರೆ ಗಾಡಿಗಳು ಊದ್ಕತ್ತವೆ.
ಅರಣ್ಯಕರ ತೊಂದರೆ
ಅದು ಸ್ವಲ್ಪ ಅದನ್ನೆಲ್ಲ ಸ್ವಲ್ಪ ಮಾತಾಡ್ಬೇಕು.
ಅಗಲೀಕರಣ ಮಾಡ್ಬೇಕು ಬೆಟ್ಟಕ್ಕೆ ಹೋಗ್ಬೇಕಾರೆ.
ಆಮೇಲೆ ಬೆಟ್ಟನೇ ಬೇಡ ಅಂತಾರೆ ಅವರು ಸರ್ಕಾರದವ್ರು, ಆ ತರ ಆಗ್ಬಿಟ್ಟದ. ಅದು ಹಿಂದಿನಿಂದ ಬೆಳ್ಕೊಂಡ್ ಬಂದಿರ ಅಂತ ಇದು ಬೆಳಗಿರಂಗ ಸ್ವಾಮಿ ಅಂದ್ರೆ ಬೇಡದ್ ಕೊಡಪ್ಪ ಬೆಳಗಿರಂಗಪ್ಪ ಅಂತ. ಅವ್ರು ಯಾರು ಉದ್ಧಾರ ಆಗಿಲ್ಲ, ಅಲ್ಲಿಗೆ ಏನು ಮಾಡ್ದಿದ್ದವ್ರು. ಆದ್ರೆ ನಾವು ನೋಡಿ ಭಿಕ್ಷೆ ಮಾಡ್ಕೊಂಡ್ರು ದೇವರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ, ಬೆಳಗಿರಂಗ ಸ್ವಾಮಿ ಚೆನ್ನಾಗಿಟ್ಟಿದ್ದಾನೆ.
ಚೆನ್ನಾಗಿದೀವಿ ನಾವೆಲ್ಲ, ರಂಗನಾಥನ ದಯದಿಂದ ಎಲ್ಲ ಚೆನ್ನಾಗಿದೀವಿ.
ಆಯ್ತಾ, ಅವ್ರು ಇನ್ನೆಷ್ಟೇ ಶ್ರೀಮಂತರಾದ್ರು ಅವ್ರು ಏನು ಮಾಡ್ತಾ ಇಲ್ಲ ಬೆಟ್ಟಕ್ಕೆ. ಇಷ್ಟು ಜನ MPಗಳು MLAಗಳು ನೋಡಿದೀವಿ. ಆ ಬೆಳಗಿರಂಗ ಬೆಟ್ಟದಲ್ಲಿ ಅವ್ರದ್ದು ಅಂತ ಏನೂ ಒಳ್ಳೆ ಗಟ್ಟಿ ಕೆಲಸ ಮಾಡಿಲ್ಲ ಅವ್ರು.
ಅಗಲೀಕರಣ ಇಲ್ಲ, ಒಂದೇ ಬಸ್ ಹೋಗ್ಬೇಕು.
ಓಕೆ, ಇವತ್ತಿಂದ ಭಕ್ತರಿಗೆ ಇದೆಲ್ಲ ದರ್ಶನದ ಪ್ರಾರಂಭ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾಗೆ
ಹೌದೌದು, ಬಹಳ ಚೆನ್ನಾಗಾಗಿ.
ಒಂದು 6 ತಿಂಗಳಿಂದ ಆಗ್ತಾ ಇತ್ತಾ?
ಇಲ್ಲ ಇಲ್ಲ, ಒಂದು 6-7 ತಿಂಗಳಿಂದ ಕೆಲಸ
ಇದು ನೋಡಿ ಏನಾಯ್ತು, ಒಂದ್ 5 ವರ್ಷದಲ್ಲಿ ಕೆಲಸ ಶುರು ಮಾಡ್ತು. ಕೊರೋನಾ ಬಂತಲ್ಲ, ಕೊರೋನಾ ಬಂದಾಗ ಕೆಲಸ ನಿಲ್ಲಿಸ್ಬಿಟ್ಟು ಈಗ ಒಂದ್ 6 ತಿಂಗಳಿಂದ ಈಚೆಗೆ ಕರೆಕ್ಟ್ ಆಗಿ ಆಗೋಯ್ತು ಕೆಲಸ.
ಎಲ್ಲ ಮಾಡಿ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಇವರು ಪಾಪ ಏನೋ ನಮ್ಮ ಊರಿಗೆ ಬಂದು ಡಾಕ್ಟ್ರು ಶಶಿಕಲಾ ಅವರು ಮತ್ತೆ
ಚೆನ್ನಾಗಾಯ್ತು, ಬಹಳ ಚೆನ್ನಾಗ್ ಮಾಡಿದ್ದಾರೆ
ರಮೇಶ್ ಉಡುಪ.
ರಮೇಶ್ ಅವರು.
ರಮೇಶ್ ಉಡುಪ ಅವರು, ಆ ಡಾಕ್ಟ್ರು ಈ ದೇವಸ್ಥಾನಕ್ಕೆ ಜೀವಕಲ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ Yalandur ಜನತೆ ಪರವಾಗಿ ಮತ್ತು ನಮ್ಮ ಹಿರಿಯ ನಾಗರಿಕ ಪರವಾಗಿ ಎಲ್ಲರ ಪರವಾಗಿ ಅವ್ರಿಗೆ ಒಳ್ಳೇದಾಗಲಿ.
ಅವ್ರಿಗೆ ಬಹಳ ಒಳ್ಳೇದಾಗ್ಲಿ.
ಅವ್ರು ಎಲ್ಲೇ ಹೋದ್ರು ಒಳ್ಳೇದಾಗಲಿ.
ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು.
ಮೇಲ್ಭಾಗದಲ್ಲಿ ಕಳಸವು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ ಅದನ್ನು ಕೂಡ ನೋಡೋಣ. ನೋಡಿ, ಅಲ್ಲಿ ಕಾಣ್ತಾ ಇದೀರಲ್ವಾ, ಆ ದಿವಾನ್ ಪೂರ್ಣನ ಬಂಗ್ಲೆ ಏನಿದೆ ಮತ್ತು ಇಲ್ಲಿ ಗೌರೀಶ್ವರ ಸ್ವಾಮಿಯ ಟೆಂಪಲ್ ಏನಿದೆ, ಅದರ ಪಕ್ಕದಲ್ಲೇನೆ ಈ ಭೂಲಕ್ಷ್ಮಿ ವರಾಹ ಸ್ವಾಮಿಯ ದೇವಸ್ಥಾನ ಸಿಗುತ್ತೆ ನಿಮ್ಗೆ. ಟೂರಿಸ್ಟ್ಗಳಾಗಿರ್ಲಿ, ಬೇರೆ ಕಡೆಯಿಂದ ಬೆಂಗಳೂರು ಮೈಸೂರಿನಿಂದ ಬರುವಂತಹ ಭಕ್ತಾದಿಗಳು ಯಾರ್ಯಾರು ಇದ್ದೀರಾ, ನೀವು ಈ ಒಂದು ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಗೆಳೆಯರೇ, ಇಲ್ಲಿ ಬನ್ನಿ. ಅದಕ್ಕೆ ಸಂಬಂಧಪಟ್ಟಂತಹ ಕಳಸ ಪೂಜೆಯೂ ಕೂಡ ಆಗಿದೆ. ನೋಡ್ತಾ ಇದ್ದೀರಾ ಹೇಗಿದೆ ಕಳಸ ಪೂಜಾ. ಸೊ ಇದನ್ನು ಕೂಡ ಪ್ರತಿಷ್ಠಾಪನೆ ಮಾಡಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ, ಕಾಣ್ತಾ ಇದ್ದೀರಾ ನೀವು. ಸೊ ನಮ್ಮ ಯಳಂದೂರಿನ ಮುಖ್ಯ ಕೇಂದ್ರ ಭಾಗದಲ್ಲಿರುವಂತಹ ಒಂದು ಅತ್ಯಪರೂಪವಾದಂತಹ ದೇವಸ್ಥಾನ ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇದ್ದೀರಾ. ಗೆಳೆಯರೇ, ಇನ್ನು ಮುಂದೆ ಈ ಒಂದು ದೇವಸ್ಥಾನ ಏನಿದೆ, ಈ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳು ವಿಧಿವಿಧಾನಗಳೆಲ್ಲ ಇನ್ನು ನಡೆಸಲಾಗುತ್ತೆ. ಹಾಗೆ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವಂತಹ ಕೆಲವೊಂದು ಪೂಜಾ ವಿವರಗಳನ್ನು ಕೂಡ ನಾನು ನಿಮ್ಮ ಮುಂದೆ ಹಂಚಿಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನೋಡಿ, ಈ ಗೋಡೆ ಪ್ರಕಾರದಲ್ಲಿ ಉದ್ಭವ ಗಣಪತಿ ಇದೆ. ಅದಕ್ಕೆ ಯಾವತ್ತು ಬೆಳಿಗ್ಗೆ ಸಂಜೆ ಪೂಜೆಗಳಾಗ್ತಾ ಇರ್ತವೆ. ಮತ್ತೆ ಪ್ರತಿ ತಿಂಗಳು ಸಂಕಷ್ಟ ಚೌತಿ ಪೂಜೆ ಇರುತ್ತೆ. ಭೂಲಕ್ಷ್ಮಿ ವರಾಹಸ್ವಾಮಿಗೆ ರೇವತಿ ನಕ್ಷತ್ರದ ದಿವಸ ಅಭಿಷೇಕವನ್ನ ಮಾಡಲಾಗುತ್ತೆ. ಹಾಗೆ ಶುಕ್ರವಾರ ಮಹಾಲಕ್ಷ್ಮಿ ಅಮ್ಮನವರಿಗೆ ಅಭಿಷೇಕವನ್ನು ಕೂಡ ಮಾಡ್ತಾರೆ. ಮನೆ ಕಟ್ಟುವವರು ಭೂಲಕ್ಷ್ಮಿ ವರಾಹಸ್ವಾಮಿ ಸನ್ನಿಧಾನದಲ್ಲಿ ಮಣ್ಣು ಇಟ್ಟಿಗೆಯನ್ನು ಇಟ್ಟು ಪೂಜೆಯನ್ನ ಮಾಡಿಸಿಕೊಂಡು ಹೋಗಿ ನಿಮ್ಮ ಅಡಿಪಾಯಿಗೆ ಹಾಕಿದ್ರೆ ಆ ಕೆಲಸ ಬೇಗ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೆ ನಿವೇಶನವನ್ನ ತೆಗೆದುಕೊಳ್ಳೋರು ಕೂಡ ಈ ಸ್ವಾಮಿಯ ಪೂಜೆಯನ್ನ ಮಾಡಬಹುದು. ಮತ್ತೆ ಜಮೀನಿನಲ್ಲಿ ಫಸಲು ಸರಿಯಾಗಿ ಬರದೇ ಇದ್ದಲ್ಲಿ ಭೂ ಲಕ್ಷ್ಮೀ ವರಾಹಸ್ವಾಮಿಯ ಸನ್ನಿಧಾನಕ್ಕೆ ಬಂದು ಪೂಜೆ ಮಾಡಿಸಿ ತೀರ್ಥವನ್ನ ಜಮೀನಿಗೆ ಹಾಕಿದರೆ ಫಸಲು ಸಮೃದ್ಧವಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಆ ರೀತಿಯ ಪೂಜೆಗಳು ಕೂಡ ಇಲ್ಲಿ ಆಗುತ್ತೆ. ಮತ್ತೆ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ದಿನ ವಿಶೇಷವಾದ ಪೂಜೆಗಳಿರ್ತವೆ ಸ್ನೇಹಿತರೆ. ಆಷಾಢ ಮಾಸದಲ್ಲಿ ಶ್ರೀ ಮಹಾಲಕ್ಷ್ಮಿ ಅಮ್ಮನವರಿಗೆ ವಿಶೇಷವಾದ ಪೂಜೆ ಇರುತ್ತೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದಂದು ಶ್ರೀ ಅಮ್ಮನವರಿಗೆ ಅಭಿಷೇಕ ಇರುತ್ತೆ. ಮತ್ತೆ ಶ್ರಾವಣ ಮಾಸದಲ್ಲಿ ಶನಿವಾರ ಉತ್ಸವ ಕೂಡ ನಡೆಯುತ್ತೆ. ಗಣೇಶ ಗೌರಿ ಹಬ್ಬದಲ್ಲಿ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ಸನ್ನಿಧಾನದಲ್ಲಿ ಗೌರಿಯನ್ನ ಇಟ್ಟು ಪೂಜೆಯನ್ನ ಮಾಡಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿಯ ಸನ್ನಿಧಾನದಲ್ಲಿ ದೀಪಾಲಂಕಾರಗಳನ್ನು ಕೂಡ ಮಾಡಲಾಗುತ್ತೆ. ಹೋಳಿ ಹುಣ್ಣಿಮೆ ದಿನ ಭೂಲಕ್ಷ್ಮಿ ವರಾಹಸ್ವಾಮಿಯ ರಥೋತ್ಸವ ಕೂಡ ನಡೆಯುತ್ತೆ. ಪ್ರತಿದಿನ ಬೆಳಗ್ಗೆ ಸಂಜೆ ಭೂಲಕ್ಷ್ಮಿ ವರಾಹಸ್ವಾಮಿಯ ಪೂಜಾ ಕಾರ್ಯಗಳು ನಿರಂತರವಾಗಿ ನಡೀತಾ ಇರ್ತದೆ. ವಿಜಯದಶಮಿ ಎಂದು ಭೂಲಕ್ಷ್ಮಿ ವರಾಹಸ್ವಾಮಿಯ ಉತ್ಸವ ಮೂರ್ತಿ ಬನ್ನಿ ಪೂಜೆಗೆ ಹೋಗುತ್ತೆ ಸ್ನೇಹಿತರೆ.
ನೋಡಿ, ಇದು ಪ್ರತಿ ಶ್ರವಣದಲ್ಲಿ ಈ ತಿಂಗಳು 4 ಶ್ರವಣ ಆದ್ರೆ 4 ವಾರ ದೇವ್ರ ಮೆರವಣಿಗೆ, 5 ಶ್ರವಣ ಆದ್ರೆ 5 ವಾರ ದೇವ್ರ ಮೆರವಣಿಗೆ. ಬಹಳ ವಜ್ರಮಣಿಯಿಂದ ಉತ್ಸವ ಆಗುತ್ತೆ ಇಲ್ಲಿ ಸಣ್ಣ ಸಣ್ಣ ವಾರ ಶ್ರವಣಕ್ಕೆ ಮಾತ್ರ. ಮತ್ತೆ ಈ ವಿಜಯದಶಮಿ ಹೊತ್ತಿಗೆ ಬನ್ನಿ ಮಂಟಪಕ್ಕೆ ದೇವ್ರು ಹೋಗುತ್ತೆ. ಆಗ ಅಲ್ಲಿಂದ ಮೆರವಣಿಗೆ ಮಾಡ್ಕೊಂಡು ದೇವ್ರು ತಗೊಂಡ್ ಬಂದು, ಮತ್ತು ಇಲ್ಲಿ ರಥೋತ್ಸವ ಆದಾಗ ಹಜ್ಜೆಗೊಂದ್ಸರಿ ಮಂಗಳಾರತಿ ಮಾಡಿ ಅಂಗಡಿ ಬೀದಿನೆಲ್ಲ ಒಂದು ರೌಂಡ್ ಬಂದು ಬಹಳ ವಜ್ರಮಣಿಯಿಂದ ಉತ್ಸವ ಆಗುತ್ತೆ ಇಲ್ಲಿ. ರಾತ್ರಿ ಹೊತ್ತು 12 ಗಂಟೆಗೆ ರಥೋತ್ಸವ ಆಗುತ್ತೆ ಮಧ್ಯಾಹ್ನ.
ಊಟ ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಆದಷ್ಟು ಜನ ಬಂದು ಆ ಟೈಮ್ಗೆ ದರ್ಶನ ಮಾಡಿ ಒಳ್ಳೇದಾಗುತ್ತೆ.
ಕೊಳ್ಳೇಗಾಲದಿಂದ ಸುಮಾರು 19 ಕಿಲೋಮೀಟರ್ ದೂರದಲ್ಲಿರುವಂತಹ ಇನ್ನೊಂದು ತಾಲೂಕು ಸ್ನೇಹಿತರೆ, ಆ ಒಂದು ಯಳಂದೂರಿನಲ್ಲಿ ಇವತ್ತು ಈ ಭೂಲಕ್ಷ್ಮಿ ವರಾಹಸ್ವಾಮಿಯ ದೇವಸ್ಥಾನವನ್ನ ಮತ್ತೆ ಪುನರ್ನಿರ್ಮಾಣ ಮಾಡಿ ದೇವರ ದರ್ಶನಕ್ಕೆ ಎಲ್ಲಾ ಭಕ್ತಾದಿಗಳು ಕೂಡ ಆಹ್ವಾನಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಭಕ್ತಾದಿಗಳೆಲ್ಲ ಬಂದು ದರ್ಶನವನ್ನ ಪಡಿತಾ ಇದ್ದಾರೆ. ಇಲ್ಲಿ ಕೆಳಗಡೆ ನಾನು ಆಗ್ಲೇ ತೋರಿಸ್ದೆ, ಡಾಕ್ಟರ್ ರಮೇಶ್ ಉಡುಪ ಮತ್ತು ಡಾಕ್ಟರ್ ಶಶಿಕಲಾ ಉಡುಪ ಅಂತ ಹೇಳಿ. ಅವರು ಆಕ್ಚುಲಿ ಬಂದು ಉಡುಪಿಯವರು, ಬ್ರಹ್ಮಾವರದ ಪಕ್ಕದಲ್ಲಿರುವಂತಹ ನೀಲಾವರದವರು ಸ್ನೇಹಿತರೆ. ಸೊ ರಾತ್ರೋರಾತ್ರಿ ಅವರ ಡಾಕ್ಟರ್ ರಮೇಶ್ ಉಡುಪ ಅವರ ಕನಸಿನಲ್ಲಿ ಈ ಒಂದು Yalandur ಭಾಗದ ಭೂಲಕ್ಷ್ಮಿ ವರಾಹಸ್ವಾಮಿ ಅವರ ಕನಸಿನಲ್ಲಿ ಅವರಿಗೆ ದರ್ಶನವನ್ನ ಕೊಟ್ಟು ಈ ಒಂದು ಮರು ನಿರ್ಮಾಣದ ಕಾರ್ಯವನ್ನ ನೀವೇ ಮಾಡಬೇಕು ಅಂತೇಳಿ ಅವರಿಗೆ ಆಶೀರ್ವಾದವನ್ನ ಮಾಡಿದ್ರಂತೆ. ಅದರ ಅನುಸಾರವಾಗಿ ಅವರು ಈ ಒಂದು ದೇವಸ್ಥಾನದ ಪೂರ್ತಿ ಏನಿದೆ ಶಿಥಿಲಗೊಂಡಿತ್ತಲ್ಲ ಆ ಕಾರ್ಯಗಳನ್ನ ಅವರು ಇವತ್ತು ಯಶಸ್ವಿಗೊಳಿಸಿ ಇವತ್ತು ಪ್ರವೇಶಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ.
ಈ Yalandur ಅಂತಕ್ಕಂತಹದ್ದು ಪರಶುರಾಮ ಕ್ಷೇತ್ರ ಅಂತ ಕರೀತಾರೆ ಇದನ್ನ. ಈ ಕಾವೇರಿ ನದಿ ಇರ್ತಕ್ಕಂಥ ಹರಿತಕ್ಕಂಥ ಈ ಎಲ್ಲ ಜಾಗದಲ್ಲೂ ಕೂಡ ಪರಶುರಾಮರು ಬಂದು ಅವರ ಪಾಪ ಪರಿಹಾರಕ್ಕೋಸ್ಕರ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಈ ಕಾವೇರಿ ತಟದಲ್ಲಿರ್ತಕ್ಕಂತಹ ದೇವತೆಗಳನ್ನ ದರ್ಶನ ಮಾಡಿ ಹೋಗಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಸಿಗುತ್ತೆ. ಸಾಮಾನ್ಯವಾಗಿ ಬಿಳಿರಂಗನ ಬೆಟ್ಟ, ಈ Yalandur ಕ್ಷೇತ್ರದಲ್ಲಿ ಇರ್ತಕ್ಕಂತಹ ವರಲಕ್ಷ್ಮೀ ವರಾಹ ಸ್ವಾಮಿ, ಹಾಗೆ ಮುಂದೆ ಹೋದ್ರೆ ಅಗರದ ಶ್ರೀ ಯೋಗ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ಅವರು, ದುರ್ಗಾ ಅಮ್ಮನವರು, ಹಾಗೆ ಮುಂದ್ಗಡೆ ಹೋಯ್ತು ಅಂತಂದ್ರೆ ಶಿಂಷಾದಲ್ಲಿರ್ತಕ್ಕಂತಹ ಶ್ರೀ ರಂಗನಾಥ ಸ್ವಾಮಿಯವರು, ಹಾಗೆ ಅವರು ನಡ್ಕೊಂಡು ಹೋಗಿ ಕಾವೇರಿಯಲ್ಲಿ ನಮಸ್ಕಾರವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡಿ ಅವರ ಪಾಪವನ್ನ ಪರಿಹಾರ ಮಾಡಿಕೊಂಡ್ರು ಅಂತ ಹೇಳಿ ಇತಿಹಾಸದಲ್ಲಿ ತಿಳಿದು ಬರುತ್ತೆ. ಹಾಗಾಗಿ ಈ Yalandur ಕ್ಷೇತ್ರದಲ್ಲಿರ್ತಕ್ಕಂತಹ ಈ ಲಕ್ಷ್ಮೀ ಭೂವರಾಹ ಸ್ವಾಮಿಯವರು ತುಂಬಾ ಅನಾದಿ ಕಾಲದಿಂದ ಇಲ್ಲಿ ನೆಲೆ ನಿಂತು ಭಕ್ತರುಗಳಿಗೆ ಎಲ್ಲಾ ರೀತಿಯಾಗಿರ್ತಕ್ಕಂತಹ ಒಂದು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಹೀಗೆ ಸುಮಾರು ವರ್ಷಗಳಿಂದ ಈ ದೇವಸ್ಥಾನ ಶಿಥಿಲವಾಗಿ, ಈ ದೇವಸ್ಥಾನದಲ್ಲಿ ತುಂಬಾ ಶಿಥಿಲವಾಗಿರ್ತಕ್ಕಂಥ ಒಂದು ಸಂದರ್ಭ ಏರ್ಪಾಟಾಗಿತ್ತು. ಆಗ ಇದೇ ಊರಿನವರಾಗಿರ್ತಕ್ಕಂತಹ ರಮೇಶ್ ಉಡುಪ ಅವರು ಹಾಗೂ ಅವರ ಪತ್ನಿಯಾಗಿರ್ತಕ್ಕಂತಹ ಡಾಕ್ಟರ್ ಶಶಿಕಲಾ ಉಡುಪ ಅವರು ಈ ದೇವಸ್ಥಾನದ ಈ ಪರಿಸ್ಥಿತಿಯನ್ನು ಕಂಡು ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಈ ಊರಿನ ಮುಖಂಡರುಗಳು ಎಲ್ಲರನ್ನೂ ಸೇರಿಸ್ಕೊಂಡು ಅವರ ಎಲ್ಲರೂ ಒಂದು ಸಹಕಾರವನ್ನು ಪಡೆದು ಈ ದೇವಸ್ಥಾನವನ್ನ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಜೀರ್ಣೋದ್ಧಾರ ಅಂತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡ್ರು. ಅದರ ಪ್ರಕಾರ ಇಲ್ಲಿ ವೈಖಾನಸ ಆಗಮೋಕ್ತವಾಗಿ ಪೂಜೆ ನಡ್ತಾ ಇರ್ತಕ್ಕಂಥದ್ದು. ಇಲ್ಲಿಯ ಪ್ರಧಾನ ಅರ್ಚಕರಾಗಿರ್ತಕ್ಕಂತಹ ಸುದರ್ಶನ್ ರವರು, ಮುರಳಿಯವರು, ನಂದಕುಮಾರ್ ಅವರು, ದ್ವಾರಕಿಯವರು, ಮೋಹನ್ ರವರು ಹಿಂದೆಯಿಂದಲೂ ಅವರ ತಂದೆಯ ಮುತ್ತಾತನ ಕಾಲದಿಂದಲೂ ಕೂಡ ಈ ವರಾಹ ಸ್ವಾಮಿಯವರ ಕೈಂಕರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದೆನೂ ಕೂಡ ಅವರೇ ಮಾಡ್ಕೊಂಡು ಹೋಗೋರಿದ್ದಾರೆ. ಈ ಕ್ಷೇತ್ರದ ಒಂದು ಮಹಿಮೆ ಏನು ಅಂತಂದ್ರೆ ಇದು ಭೂವರಾಹ ಸ್ವಾಮಿ ಅಂತ ಹೇಳಿ ಅಂತಂದ್ರೆ ಪ್ರಳಯ ಕಾಲದಲ್ಲಿ ರಾಕ್ಷಸನು ಭೂಮಿಯನ್ನು ತಗೊಂಡು ಹೋದಾಗ ಆ ಭೂಮಿಯನ್ನು ಉದ್ಧಾರ ಮಾಡಬೇಕು ಅಂತ ಅಂದ್ಬಿಟ್ಟಿದ್ದಾನೆ. ಪರಮಾತ್ಮ ಆಗಿರ್ತಕ್ಕಂಥ ನಾರಾಯಣ ವರಾಹಸ್ವಾಮಿಯ ಒಂದು ಅವತಾರವನ್ನು ಎತ್ತಿ ಕೆಳಗೆ ಹೋಗಿದ್ದಂತಹ ರಾಕ್ಷಸರಿಂದ ಅಪಹರಿಸಲ್ಪಟ್ಟಿರ್ತಕ್ಕಂತಹ ಭೂಮಿಯನ್ನ ತನ್ನ ಕೋರೆ ದಾಡುಗಳಿಂದ ಎತ್ಕೊಂಡು ಮೇಲ್ಗಡೆ ಬರ್ತಾನೆ. ಹಾಗಾಗಿ ಅವನ ಸಂರಕ್ಷಣೆಯನ್ನು ಮಾಡ್ತಾನೆ. ಹಾಗೆ ಪರಮಾತ್ಮನು ಕೂಡ ಈ ಭೂಮಿಯ ಮೇಲೆ ಅಪಾರವಾಗಿರ್ತಕ್ಕಂತಹ ಅಭಿಮಾನವನ್ನು ಇಟ್ಟು ಪತ್ನಿಯಾಗಿ ಇರ್ತಕ್ಕಂತಹ ಭೂದೇವಿಯನ್ನ ಕಾಪಾಡ್ತಾ ಇದ್ದಾನೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಜನರೆಲ್ಲರೂ ಕೂಡ ಭಗವಂತನ ಒಂದು ಸಂತಾನವೇ ಆಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಜನಗಳ ಮೇಲೂ ಕೂಡ ಭಗವಂತನ ಅಪಾರವಾಗಿರ್ತಕ್ಕಂತಹ ಕರುಣಾ ಕಟಾಕ್ಷ ಇದ್ದೇ ಇರುತ್ತೆ. ಹಾಗಾಗಿ ಈ ದೇವಸ್ಥಾನದಲ್ಲಿ ವಿಶೇಷ ಏನು ಅಂತಂದ್ರೆ, ಭಕ್ತಾದಿಗಳು ತಮ್ಮ ಕೋರಿಕೆಗಳು ಏನಾದ್ರು ಇತ್ತು ಅಂತಂದ್ರೆ ಜಾಗ ತಕ್ಕೊಳ್ತಕ್ಕಂಥದ್ದು, ಮನೆ ಕಟ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಅಪೇಕ್ಷೆಗಳು ಏನಾದ್ರು ಇತ್ತು ಅಂತಂದ್ರೆ ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿ ಅರ್ಚಕರ ಹತ್ರ ಅವರ ಒಂದು ಸಂಕಲ್ಪವನ್ನು ತಿಳಿಸಿ ದೇವರಿಗೆ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಸ್ಕೊಂಡು ಹೋಯಿತು ಅಂತಂದ್ರೆ ಅವರ ಅಭೀಷ್ಟಗಳು ಕೂಡ ನೆರವೇರುತ್ತೆ ಅಂತಕ್ಕಂಥದ್ದು ಪ್ರತೀತಿ. ಈ 3 ದಿನಗಳ ಕಾಲ ನಡೆದಕ್ಕಂತಹ ಈ ಕಾರ್ಯಕ್ರಮ ಏನಿದೆ ಇದು ದಿವ್ಯ ವೈಖಾನಸ ಭಗವತ್ ಶಾಸ್ತ್ರೋಕ್ತವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ ಆಗಿದೆ. ಅಂಕುರಾರ್ಪಣದಿಂದ ಮೊದಲುಗೊಂಡು ಮಹಾಪೂರ್ಣಾಹುತಿ, ಕಳಾವಾಹನೆ, ದೇವತೆಗಳ ಸಾನ್ನಿಧ್ಯ ಈ ಎಲ್ಲವನ್ನು ಕೂಡ 3 ದಿನಗಳ ಕಾಲ ಮಾಡ್ಕೊಂಡು ಹೋಗಿದ್ದೀವಿ. ಮೊದಲನೇ ದಿವಸ ಮೇದಿನಿ ಪೂಜೆ, ಅನಂತರ ಅಂಕುರಾರ್ಪಣ, ಎರಡನೇ ದಿವಸ ವಿಶೇಷವಾಗಿರ್ತಕ್ಕಂಥ ಹೋಮಾದಿಗಳು, ಕುಂಭ ಸಾಧನೆ, ಕುಂಭ ಪೂಜೆ ಎಲ್ಲವನ್ನು ಮಾಡಿ ಕೊನೆಯ ದಿವಸ ವಿಮಾನ ಪ್ರತಿಷ್ಠೆ, ದೇವತಾ ಪ್ರತಿಷ್ಠೆ, ಅಮ್ಮನವರ ಪ್ರತಿಷ್ಠೆ ಮತ್ತು ಚೆನ್ನಕೇಶವ ಸ್ವಾಮಿಯವರ ಪ್ರತಿಷ್ಠೆ, ಆಂಜನೇಯ ಸ್ವಾಮಿಯವರ ಪ್ರತಿಷ್ಠೆ ಮತ್ತು ಮಹಾಗಣಪತಿ, ಮೂಲೆ ಗಣಪತಿಯ ಪ್ರತಿಷ್ಠೆ, ನಾಗದೇವತೆಯ ಪ್ರತಿಷ್ಠೆ, ಆಂಜನೇಯ ಸ್ವಾಮಿಯವರ ಪ್ರತಿಷ್ಠೆ ಎಲ್ಲ ಕಾರ್ಯಕ್ರಮ ಕೂಡ ಆಗಮೋಕ್ತವಾಗಿ ಮಾಡಿದ್ದೀವಿ. ಇಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಈ ಮೂಲಕ ಎಲ್ಲರನ್ನೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಶುಭಂ ಭವತಿ.
ದೇವಸ್ಥಾನದ ಬಲಭಾಗದಲ್ಲಿ ಇಲ್ಲಿ ಉದ್ಭವ ಗಣಪತಿಯ ಒಂದು ಮೂರ್ತಿಯು ಕೂಡ ಇದೆ. ಸೊ ದೇವಸ್ಥಾನಕ್ಕೆ ಅಂಟಿಕೊಂಡಂತಹ ಒಂದು ಗಣಪತಿಯ ವಿಗ್ರಹವನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ನೋಡಿ ಗಾಯ್ಸ್, Yalandur ಇನ ಮುಖ್ಯ ಭಾಗದ ಈ ಒಂದು ಭೂಲಕ್ಷ್ಮಿ ವರಾಹಸ್ವಾಮಿಯ ದೇವಸ್ಥಾನದಲ್ಲಿ ಬಹಳಷ್ಟು ಭಕ್ತಾದಿಗಳು ಇಲ್ಲಿ ಕೂಡ ನೆರೆದಿದ್ದಾರೆ, ನೀವು ಗಮನಿಸ್ತಾ ಇದ್ದೀರಾ.
ನಮಸ್ಕಾರ. ನಮ್ಮ ಚಾಮರಾಜನಗರ ಜಿಲ್ಲೆ ಜಾನಪದ ಕಲೆಗಳ ತವರೂರು. ನಮ್ಮ Yalandur ತಾಲೂಕು ದೇವಾಲಯಗಳ ನಾಡು ಎಂದೇ ಪ್ರಸಿದ್ಧಿಯಾಗಿದೆ. ಈ ಭಾಗದ ಜನಪ್ರಿಯ ವೈದ್ಯರಾದಂತ ಡಾಕ್ಟರ್ ಶಶಿಕಲಾ ರಮೇಶ್ ರವರು ಮತ್ತು ರಮೇಶ್ ಉಡುಪಾರ್ ಅವರು ಈ ದೇವಸ್ಥಾನದ ಒಂದು ಸ್ಥಿತಿಯನ್ನ ಕಂಡು ಇದನ್ನ ಅತ್ಯಾಧುನಿಕ ರೀತಿಯಲ್ಲಿ ನಾವು ನವೀಕರಣಗೊಳಿಸಿ ಭಕ್ತರಿಗೆ ಇದನ್ನ ಲೋಕಾರ್ಪಣೆ ಮಾಡೋದ್ ಬೇಡ, ಜನಾರ್ಪಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾನ್ಯ ವೈದ್ಯರು ಈ ಒಂದು ಸಮಸ್ತ ಭಕ್ತಾದಿಗಳಿಗೆ ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ದೇವಸ್ಥಾನವನ್ನ ಅತ್ಯಾಧುನಿಕ ರೀತಿಯಲ್ಲಿ ನವೀಕರಣಗೊಳಿಸಿ ಅದನ್ನ ಈ ದಿನ ಜನರಿಗೆ ಜನಾರ್ಪಣೆ ಮಾಡಿದ್ದಾರೆ. ಅವರಿಗೆ ನಮ್ಮ ಭಕ್ತಾದಿಗಳ ಪರವಾಗಿ, ಸಮಸ್ತ ಭಕ್ತಾದಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಭೂ ವರಾಹಸ್ವಾಮಿ ನಂಬಿದ ಭಕ್ತರನ್ನ ಯಾವತ್ತೂ ಕೂಡ ಕೈ ಬಿಡಲ್ಲ. ಪ್ರತಿಯೊಬ್ಬರನ್ನು ಕೂಡ ಅವನು ನಂಬಿದಂತಹ ಎಲ್ಲಾ ಭಕ್ತರನ್ನು ಕೂಡ ಕಾಪಾಡ್ತಾನೆ. ಹಾಗಾಗಿ ಬರ್ತಕ್ಕಂಥ ಭಕ್ತಾದಿಗಳು ಇಲ್ಲಿ ಬಂದು ತಮ್ಮ ಕಷ್ಟ ಸುಖ ನೋವು ನಲಿವುಗಳನ್ನೆಲ್ಲ ಕೂಡ ಹೇಳ್ಕೊಂಡು ತಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಇದೆ. ವಿಶೇಷತೆ ಏನಪ್ಪಾ ಅಂದ್ರೆ, ಭೂವರಾಹಸ್ವಾಮಿ ದೇವಸ್ಥಾನವನ್ನ ದರ್ಶನ ಮಾಡಿ ನಂತರ ಕರ್ನಾಟಕ ರಾಜ್ಯದಲ್ಲಿಯೇ ಬಿದ್ದ ಆಂಜನೇಯ ಸ್ವಾಮಿ ಅಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ವಡ್ಡಗೆರೆ ದೇವಸ್ಥಾನದಲ್ಲಿ ಬಿದ್ದ ಆಂಜನೇಯ ಸ್ವಾಮಿ ದೇವರನ್ನ ದರ್ಶನ ಮಾಡಿಕೊಂಡು ನಂತರ ಗಂಗಾಧರೇಶ್ವರ ಸ್ವಾಮಿ, ಬಿಳಿಗಿರಂಗನ ಬೆಟ್ಟದ ಗಂಗಾಧರೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಂಡು ನಮ್ಮ ಚಾಮರಾಜನಗರ ಜಿಲ್ಲೆನಲ್ಲೇ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂತಹ ಬಿಳಿಗಿರಿ ರಂಗನಾಥ ಸ್ವಾಮಿಯನ್ನ ದರ್ಶನ ಮಾಡಿದರೆ ಸಕಲ ಕಷ್ಟಗಳು ಕೂಡ ಪರಿಹಾರ ಆಗಿ ಭಕ್ತರಿಗೆ ಒಳಿತನ್ನ ಮಾಡುವಂತ ಒಂದು ನಂಬಿಕೆ ಇದು. ಜನಪದ ನಂಬಿಕೆ ಅಲ್ಲ, ವೈಜ್ಞಾನಿಕ ಸತ್ಯನೂ ಕೂಡ ಹಾಗೆ ಇದೆ ಅಂತ ಹೇಳ್ತಾ ಭಕ್ತಾದಿಗಳು ಎಲ್ಲರೂ ಕೂಡ ಈ ಭಾಗದಲ್ಲಿ ಬಂದು ನಮ್ಮ ಭೂವರಾಹಸ್ವಾಮಿ ದೇವಸ್ಥಾನವನ್ನ ಸಂದರ್ಶನ ಮಾಡಿ, ದೇವರ ದರ್ಶನ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ನಮ್ಮ ದೇವಸ್ಥಾನ ಸಮಿತಿಯ ಮಾನ್ಯ ಅಧ್ಯಕ್ಷರಾದಂತಹ ಶಶಿಕಲಾ ರಮೇಶ್ ಮತ್ತು ಡಾಕ್ಟರ್ ರಮೇಶ್ ಉಡುಪರ್ ಅವರು ಅವರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಜೊತೆಗೆ ವಿಶೇಷತೆ ಏನಪ್ಪಾ ಅಂದ್ರೆ, ನಾವು ಚಾಮರಾಜನಗರದವರು, ನಾವು ಪ್ರತಿ ಬಾರಿ ದೇವರ ಭಕ್ತರು, ಅವಾಗ ಅವಾಗ ಇಲ್ಲಿ ಬಂದು ದೇವರ ದರ್ಶನವನ್ನ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನಾನು ವೃತ್ತಿಯಲ್ಲಿ ಶಿಕ್ಷಕನಾಗಿದ್ರು ಕೂಡ ನಾವು ಬಹಳ ಭಾವಿಕತೆ ಮತ್ತು ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ನಾನು ಹೊರತುಪಡಿಸಿಲ್ಲ. ನಾವು ಧಾರ್ಮಿಕ ನಂಬಿಕೆಗಳಲ್ಲಿ ಬಹಳ ವಿಶ್ವಾಸವನ್ನ ಇಟ್ಕೊಂಡಿರ್ತಕ್ಕಂಥವನು. ಹಾಗಾಗಿ ಭಕ್ತರಿಗೆ ಎಲ್ಲ ಇದ್ ಮಾಡ್ತೇನೆ. ನಮ್ಮ ರಮೇಶ್ ಸರ್ ನಮ್ಮನ್ನ ಕರೆದು ಇಲ್ಲಿ ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ಬನ್ನಿ ಅಂತ ಆಹ್ವಾನ ಮಾಡಿದ್ರು. ಅವರ ಒಂದು ಆಶೀರ್ವಾದ ಮತ್ತು ಕರೆಗೆ ಹೋಗ್ಬಿಟ್ಟು ನಾವು ಬಂದು ಇಲ್ಲಿ ದೇವರ ದರ್ಶನವನ್ನ ಮಾಡಿ ಈ ಸೇವೆಯಲ್ಲಿ ಭಾಗಿಯಾಗಿದ್ದೀನಿ. ರಮೇಶ್ ಅವ್ರ ಕುಟುಂಬ ವರ್ಗದವರಿಗೆ ಭಗವಂತ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಸೊ ಇದಿಷ್ಟು ಈ ಒಂದು ದೇವಸ್ಥಾನದಲ್ಲಿ ನಡೆದಂತಹ ವೀಕ್ಷಣೆಯನ್ನ ನೋಡಿದ್ರಿ. ಹಾಗೆ ಇಲ್ಲಿ ಕಾಣ್ತಾ ಇದ್ರಲ್ಲ, ಇದು ಕರ್ನಾಟಕ ಪಬ್ಲಿಕ್ ಶಾಲೆ Yalandur. ನೋಡಿ, ಇದೇ ಅವಿನಾಶ್ ಅವರು, ಕನ್ನಡದ ಚಲನಚಿತ್ರ ಕಲಾವಿದರಾದಂತಹ ಅವಿನಾಶ್ ಅವರು ಓದಿದಂತಹ ಒಂದು ಶಾಲೆಯು ಕೂಡ ಯಳಂದೂರಿನಲ್ಲಿ ಇದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದು ಕೂಡ ದೇವಸ್ಥಾನದ ಮುಂಭಾಗದಲ್ಲಿಯೇ ಇದೆ ಗೆಳೆಯರೇ.